ಇನ್ನು ಪಾಯಿಂಟ್ ನಂಬರ್ ನೈನ್ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನೋಡಿ, ಧರ್ಮಸ್ಥಳದ ಬೆಳ್ತಂಗಡಿಯ ಏನು ನದಿ ಸ್ನಾನಘಟ್ಟ ಇದೆ, ಆ ಭಾಗದಲ್ಲಿ ಏನು ನಡೀತಾ ಇದೆ ಶೋಧ ಕಾರ್ಯ. ಒಂಬತ್ತನೇ ಪಾಯಿಂಟ್ ನಲ್ಲಿ ಈಗ ಎಸ್ಐಟಿ ಅಧಿಕಾರಿಗಳು ಮೊಕ್ಕಾಂ ಹೂಡಿದ್ದಾರೆ. ದೂರುದಾರನ ಸಮ್ಮುಖದಲ್ಲೇ ಎಸ್ಐಟಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ಸಾಕ್ಷಿ ಸಿಗುವಂತಹ ವಿಶ್ವಾಸದಲ್ಲಿ ದೂರುದಾರನಿದ್ದಾನೆ. ಆತ ಮೊದಲಿಂದಲೂ ಕೂಡ ಹೇಳ್ತಾ ಇದ್ದದ್ದೇ, ಒಂಬತ್ತನೇ ಪಾಯಿಂಟ್ ನಲ್ಲಿ ನಾನು ಅತಿ ಹೆಚ್ಚು ಶವಗಳನ್ನ ಹೂತಿದ್ದೀನಿ, ಹೀಗಾಗಿ ಅಲ್ಲಿ ಕುರುಹುಗಳು ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದ. ಈಗ ಒಂಬತ್ತನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಸದ್ಯ ಆರಂಭ ಆಗಿದೆ. ನೀವು ಲೈವ್ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಸ್ವತಃ ದೂರುದಾರನು ಕೂಡ ಅಲ್ಲಿ ಆಗಮಿಸಿದ್ದಾನೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳಾಗಿದೆ ಸದ್ಯ.
ಎಕ್ಸಾಕ್ಟ್ಲಿ, ಈಗ ಕಾರ್ಯ ಕೂಡ ಆರಂಭವಾಗಿದೆ ಈಗ. ಸೊ ದೂರುದಾರ ಈಗಾಗಲೇ ಆತನನ್ನ ಕರ್ಕೊಂಡು ಬಂದ್ರು ಸ್ಥಳಕ್ಕೆ. ಒಂಬತ್ತನೇ ಪಾಯಿಂಟ್ ಬಹಳ ಕುತೂಹಲ ಮೂಡಿಸಿರುವಂತಹ ಒಂದು ಪಾಯಿಂಟ್. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ನಡೆದಂತಹ ಒಂದು ಉತ್ಖನನ ಕಾರ್ಯ ಏಳು ಮತ್ತೆ ಎಂಟನೇ ಜಾಗದಲ್ಲಿ ಏನು ಮಾಡಿದ್ರು, ಅಲ್ಲೂ ಕೂಡ ಬಾಡಿಗಳನ್ನ ನಾನು ಹಾಕಿದ್ದೀನಿ, ಮೃತದೇಹಗಳನ್ನ ಇಲ್ಲಿ ಹೂತಿಟ್ಟಿದ್ದೀನಿ ಅನ್ನುವಂಥದ್ದನ್ನ ಆತ ಹೇಳ್ತಾ ಇದ್ದ. ಬಟ್ ಅಲ್ಲಿ ಏನೂ ಕೂಡ ಸಿಗ್ಲಿಲ್ಲ. ಕೇವಲ ಒಂದು ಕರವಸ್ತ್ರ ಸಿಕ್ಕಿದ್ದು ಬಿಟ್ರೆ ಮತ್ಯಾವುದು ಅಂತ ಹೇಳ್ಕೊಳ್ಳುವಂಥ ಸಾಕ್ಷಿಗಳು ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಇನ್ನು ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೂ ಕೆಲವೊಂದಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಫುಲ್ ಕವರ್ಡ್ ಆಪರೇಷನ್ ಆಯ್ತು, ಅದು ಪೂರ್ತಿ ಕವರ್ ಮಾಡಿದ್ರು, ಜಂಕ್ ಶೀಟ್ಗಳನ್ನೆಲ್ಲ ಕೂಡ ಹಾಕಿದ್ರು. ಹಾಗಾಗಿ ಒಳಗಡೆ ಏನು ನಡೆದಿದೆ, ಉತ್ಖನನ ಟೈಮಲ್ಲಿ ಏನು ಸಿಕ್ಕಿದೆ ಅನ್ನುವಂಥದ್ದು ಬಹುಶಃ ಇನ್ನೂ ಹೇಳಿಲ್ವೇನೋ, ಬಹುಶಃ ಏನಾದರೂ ಸಿಕ್ಕಿರಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಸ್ಪೆಕ್ಯುಲೇಷನ್ಸ್ಗಳು ಆಗ್ತಾ ಇದ್ವು. ಬಟ್ ಅದನ್ನೆಲ್ಲವನ್ನು ಹೊರತುಪಡಿಸಿದ್ರೆ ಆರನೇ ಪಾಯಿಂಟಲ್ಲಿ ಮಾತ್ರ ಈಗ ಒಂದು ಅಸ್ಥಿಪಂಜರ ಸಿಕ್ಕಿರೋದು. ಅಂದ್ರೆ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತಹ ಮೂಳೆಗಳು ಎಲ್ಲವೂ ಕೂಡ, ಮೂಳೆಗಳ ಭಾಗಗಳು ಎಲ್ಲವೂ ಸಿಕ್ಕಿವೆ. ಅದನ್ನ ಈಗ ಕೆ ಎಂ ಸಿಗೆ ಕಳಿಸಿದ್ದಾರೆ. ಅಲ್ಲಿ ಲ್ಯಾಬೊರೇಟರಿಯಲ್ಲಿ ಟೆಸ್ಟ್ ಆಗ್ತಾ ಇದೆ. ಅದಾದ ನಂತರ ಎಫ್ ಎಸ್ ಎಲ್ಗೆ ಮತ್ತಷ್ಟು ಡೀಟೇಲ್ಸ್ ತಗೊಳ್ಳೋದಕ್ಕೆ ಅಂತ ಹೇಳಿ ಕಳಿಸಲಾಗುತ್ತೆ. ಇದು ಒಂದು ಕಡೆ. ಈಗ ಆರನೇ ಪಾಯಿಂಟ್ ಒಂದು ಬಿಟ್ಟರೆ ಈಗ ಒಂಬತ್ತನೇ ಪಾಯಿಂಟ್ ಇಂದ ಈಚೆಗೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಈ ನಾಲ್ಕು ಭಾಗಗಳಲ್ಲಿ ನಾನು ಹೆಚ್ಚು ಮೃತದೇಹಗಳನ್ನ ಹೂತಿ ಹೂತಿಟ್ಟಿದ್ದೀನಿ ಅನ್ನುವಂಥದ್ದನ್ನ ಈ ದೂರುದಾರ ಹೇಳ್ತಾ ಬರ್ತಾ ಇರೋದು. ಸೊ ಹಾಗಾಗಿ ಇವತ್ತು ನಡೆಯುವಂತಹ ಒಂದು ಉತ್ಖನನ ಕಾರ್ಯ ಅದು ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಒಂದು ವೇಳೆ ಏನಾದರೂ ಈ ಜಾಗದಲ್ಲಿ ಒಂಬತ್ತನೇ ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದ್ರೆ, ಬೇರೆ ಬೇರೆ ಮೃತದೇಹಗಳಿಗೆ ಸಂಬಂಧಪಟ್ಟಂತಹ ಏನಾದರೂ ಮೂಳೆಗಳು ಲಭ್ಯವಾದರೆ ಆಗ ಈ ಕೇಸ್ಗೆ ಮತ್ತಷ್ಟು ತಿರುವು ಸಿಕ್ಕಂತಾಗತ್ತೆ. ಸೊ ಅದೇ ಒಂದು ನಿಟ್ಟಿನಲ್ಲಿ ಈಗ ಕಾರ್ಯಾಚರಣೆ ಬೆಳಿಗ್ಗೆ ಆರಂಭವಾಗಿದೆ. ಈಗಷ್ಟೇ ಬಂದಿರುವಂತಹ ಎಸ್ ಐ ಟಿಯ ಒಂದು ತಂಡ, ಯಾಕಂದ್ರೆ ಟೀಮ್ ಟೀಮ್ ಮಾಡಿಕೊಂಡು ಈಗಾಗಲೇ ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತಹ ಎಸ್ ಐ ಟಿ.
ಇನ್ನು ಎಂಟನೇ ಪಾಯಿಂಟ್ ನಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಒಂಬತ್ತನೇ ಸ್ಪಾಟ್ ಇದೆ. ಉಜಿರೆ ಧರ್ಮಸ್ಥಳ ರಸ್ತೆಯಲ್ಲಿಯೇ ಒಂಬತ್ತನೇ ಪಾಯಿಂಟ್ ಇದೆ. ರಸ್ತೆ ಬದಿಯಲ್ಲೇ ಈ ಪಾಯಿಂಟ್ ಇರೋದು. ನೋಡಿ, ಇಷ್ಟು ಏನು ಎಂಟನೇ ಪಾಯಿಂಟ್ ವರೆಗೂ ಕೂಡ ಅದು ನದಿ ಪಕ್ಕದಲ್ಲಿ ಇತ್ತು, ಸ್ನಾನಘಟ್ಟದ ಪಕ್ಕದಲ್ಲಿ ಇದ್ದಂತ ಪಾಯಿಂಟ್. ಈಗ ಪಾಯಿಂಟ್ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಆ ಪಕ್ ಅಕ್ಕ ಪಕ್ಕದಲ್ಲೇ ಇರುವಂತದ್ದು. ಐವತ್ತು ಮೀಟರ್ಗಳ ಅಂತರದಲ್ಲೇ ನಾಲ್ಕು ಪಾಯಿಂಟ್ಗಳು ಇದೆ. ಹತ್ತತ್ರದಲ್ಲೇ ಇರುವಂತಹ ಕಾರಣಕ್ಕಾಗಿ ಈ ಶೋಧ ನಡೆಸೋದಕ್ಕೂ ಕೂಡ ಸಹಾಯಕವಾಗಬಹುದು. ಏಕೆಂದ್ರೆ ಆತ ಏನ್ ತೋರಿಸಿದ್ದ ಮಾರ್ಕ್ ಮಾಡಿ ಒಂದರಿಂದ ಈಗ ಎಂಟನೇ ಪಾಯಿಂಟ್ ವರೆಗೂ ಏನಾಗ್ತಿದ್ದಾರೆ, ಆತ ತೋರಿಸಿದಂಥದ್ದು ಪಾಯಿಂಟ್ ನಲ್ಲಿ ಸುಮಾರು ಹದಿನೈದು ಅಡಿ ಆಳ ಕೆಲವೊಂದು ಜಾಗದಲ್ಲಿ, ಎಂಟಡಿ ಆಳ, ಆರಡಿ ಆಳ, ಈ ರೀತಿ ಸಾಕಷ್ಟು ಪ್ರಮಾಣದಲ್ಲಿ ಅಗಿಯುವಂತಹ ಕೆಲಸಗಳಾಯ್ತು. ಯಾಕಂದ್ರೆ ಏನಾದ್ರೂ ಒಂದು ಸಾಕ್ಷಿಗಳು ಸಿಗತ್ತಾ ಅಥವಾ ಕುರುಹುಗಳು ಸಿಗತ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಬಹಳ ಪ್ರಯತ್ನವನ್ನ ಮಾಡಿದ್ದಾರೆ.
ಎಸ್, ಮೊದಲಿಂದಲೂ ಕೂಡ ಆತ ಹೇಳ್ತಾ ಇರೋದು ಒಂಬತ್ತನೇ ಪಾಯಿಂಟ್ ಬಗ್ಗೆ. ಎರಡನೇ ಪಾಯಿಂಟ್ ಅಗಿಯುವಾಗಲೇ ಆತ ಹೇಳ್ದ ಒಂಬತ್ತನೇ ಪಾಯಿಂಟ್ ಮೊದಲು ಮಾಡೋಣ, ಒಂಬತ್ತನೇ ಪಾಯಿಂಟ್ನಲ್ಲಿ ನಾನು ಹೆಚ್ಚು ಹೂತಾಕಿದ್ದೀನಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಆತ ಹೇಳಿದ್ದ. ಅಂದ್ರೆ ಎರಡನೇ ದಿನ, ಮೊದಲನೇ ದಿನ ಒಂದನೇ ಪಾಯಿಂಟ್ ಆಗಿದ್ರು ಏನೂ ಸಿಗ್ಲಿಲ್ಲ. ಸೊ ನೆಕ್ಸ್ಟು ಎರಡು ಮೂರು ನಾಲ್ಕು ಅಗಿಯೋ ಟೈಮ್ನಲ್ಲೂ ಕೂಡ ಆತ ಹೇಳ್ದ ನಾಲ್ಕು ಪ್ಲೇಸ್ಗಳು ಇವತ್ತು ಒಂಬತ್ತನೇ ಪ್ಲೇಸನ್ನೇ ನಾವು ಅಗಿಯೋಣ ಅಂತೇಳಿ. ಬಟ್ ಎಸ್ ಐ ಟಿ ಅವರು ಕೂಡ ಅದನ್ನು ಹೇಳಿದ್ರು, ಇಲ್ಲ ನೀನು ಹೇಗೆ ಮಾರ್ಕ್ ಮಾಡಿದ್ಯೋ ಅದೇ ರೀತಿಯಲ್ಲಿ ನಾವು ಮುಂದುವರಿಯೋಣ, ಅದಾದಮೇಲೆ ಎಷ್ಟನೇ ದಿನಕ್ಕೆ ಹೋಗುತ್ತೆ ಆ ದಿನನೇ ನಾವು ಒಂಬತ್ತನೇ ದಿನಕ್ಕೆ ಒಂಬತ್ತನೇ ಪಾಯಿಂಟನ್ನು ಅಗಿಯೋಣ ಅಂತೇಳಿ. ಸೊ ಅಲ್ಲಿಂದ ಈಗ ನಾಲ್ಕು ದಿನ ಆಗಿದೆ, ಇವತ್ತು ಐದನೇ ದಿನ. ಮೊದಲನೇ ದಿನ ಒಂದು ಪಾಯಿಂಟ್ ಮಾತ್ರ ಆಗಿದ್ರು ಏನೂ ಸಿಗಲಿಲ್ಲ. ನೆಕ್ಸ್ಟ್ ಎರಡನೇ ದಿನ ಮೂರು ನಾಲ್ಕು ಐದು ಎರಡು ಇವೆಲ್ಲ ನಾಲ್ಕು ಪಾಯಿಂಟ್ಗಳನ್ನಾಗಿದ್ರು ಅಲ್ಲೂ ಕೂಡ ಏನೂ ಸಿಗಲಿಲ್ಲ. ನೆಕ್ಸ್ಟ್ ಆರನೇ ಪಾಯಿಂಟ್ ಆಗಿದಾಗ ಮೂರನೇ ದಿನದ ಕಾರ್ಯಾಚರಣೆ ಸಂದರ್ಭದಲ್ಲಿ ಮೂಳೆಗಳು ಸಿಕ್ಕಿದ್ದು. ಇನ್ನು ನೆಕ್ಸ್ಟ್ ನಾಲ್ಕನೇ ದಿನದ ಕಾರ್ಯಾಚರಣೆ ನಿನ್ನೆ ನಡೀತು, ಅಲ್ಲೂ ಕೂಡ ಎರಡೇ ಪಾಯಿಂಟ್ ಅಗಿಯೋದಕ್ಕೆ ಸಾಧ್ಯ ಆಗಿದ್ದು ಏಳು ಮತ್ತು ಎಂಟು. ಆ ಒಂದು ಪಾಯಿಂಟ್ಗಳು ಆ ಸೇತುವೆಯಿಂದ ಕೆಳಗಡೆ ಇದ್ವು. ಸೊ ಇವತ್ತು ಅಗಿಯುವಂತಹ ಒಂದು ಪಾಯಿಂಟ್ ಏನಿದೆಯಲ್ಲ ಒಂಬತ್ತು, ಅದು ರಸ್ತೆ ಬದಿನೇ ಇದೆ. ಸೊ ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಅಲ್ಲಿ ಜನ ಇದ್ದಾರೆ. ಯಾಕಂದ್ರೆ ತುಂಬಾ ಹತ್ರ ಇರೋದ್ರಿಂದಾಗಿ ನೋಡೋದಕ್ಕೆ ಅಂತ ಹೇಳಿ ಜನ ಕೂಡ ಅಲ್ಲಿ ಬಂದಿದ್ದಾರೆ. ಒಂಬತ್ತನೇ ಪಾಯಿಂಟ್ನ ಬಳಿ ನಾವು ಪ್ರತಿನಿಧಿ ಪೃಥ್ವಿರಾಜ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡಿತೋಣ. ಪೃಥ್ವಿರಾಜ್, ಈಗ ಉತ್ಖನನ ಕಾರ್ಯ ಆರಂಭವಾಗಿದೆ ಅಂತ ಹೇಳಿ ಅನ್ಸುತ್ತೆ, ಯಾವ ರೀತಿ ಏನ್ ಡೆವಲಪ್ಮೆಂಟ್ಸ್ಗಳು ಆಗ್ತಾ ಇವೆ ಈಗ ಸದ್ಯಕ್ಕೆ, ಏನ್ ಅಪ್ಡೇಟ್ಸ್ ಸಿಗ್ತಾ ಇದೆ ಈಗ ಸ್ಥಳದಿಂದ ಪೃಥ್ವಿರಾಜ್?
ರೆಹಮಾನ್, ಸದ್ಯಕ್ಕೆ ಪಾಯಿಂಟ್ ನಂಬರ್ ಒಂಬತ್ತರಿಂದ ಇವಾಗ ಈ ಈ ಒಂದು ಉತ್ಖನನ ಕಾರ್ಯ ಆರಂಭವಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ನೋಡ್ಬೋದಾಗಿದೆ, ಇದು ಪಾಯಿಂಟ್ ನಂಬರ್ ನೈನ್, ಇದು ಪಕ್ಕದಲ್ಲಿ ಇರುವಂಥದ್ದು ಪಾಯಿಂಟ್ ನಂಬರ್ ನೈನ್. ಏನು ನಾನು ನಿಂತಿದ್ದೀನಿ ಅದರ ಪಕ್ಕದಲ್ಲಿರುವಂಥದ್ದು ಪಾಯಿಂಟ್ ನಂಬರ್ ನೈನ್. ಇಲ್ಲಿ ಈಗ ಉತ್ಖನನ ಕಾರ್ಯ ಆರಂಭವಾಗಿರುವಂಥದ್ದು. ಏ ರಸ್ತೆ ಬದಿಯಲ್ಲೇ ಇರುವಂತಹ ಪಾಯಿಂಟ್ ನಂಬರ್ ನೈನ್ ಇದಾಗಿರೋದ್ರಿಂದ ಸದ್ಯಕ್ಕೆ ಈಗ ಉತ್ಖನನ ಕಾರ್ಯ ಇಲ್ಲಿ ಆರಂಭವಾಗಿದೆ. ಪಾಯಿಂಟ್ ನಂಬರ್ ನೈನ್ನ ಪಕ್ಕದಲ್ಲೇ point number ten, eleven, twelve ಕೂಡ ಇರೋದ್ರಿಂದ ಎಲ್ಲವಕ್ಕೂ ಸೇರಿಸಿ ಇವಾಗ ಒಂದು ಪರದೆಯನ್ನು ಹಾಕಲಾಗಿದೆ. ಸದ್ಯಕ್ಕೆ ಪಾಯಿಂಟ್ ನಂಬರ್ ಒನ್ ಏನಿದೆ ಆ ಒಂದು ಪಾಯಿಂಟ್ ನಂಬರ್ ಒನ್ರಲ್ಲಿ ಇವಾಗ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗಿರುವಂಥದ್ದು. ಸದ್ಯಕ್ಕೆ ಆ ಒಂದು ಏನು ಮಿನಿ ಅರ್ತ್ ಮೂವರ್ ಇದೆ, ಸೊ ಮಿನಿ ಅರ್ತ್ ಮೂವರ್ ಅನ್ನ ಕೂಡ ಇಲ್ಲಿಗೆ ಈಗ ಬಳಸ್ಕೊಂಡು ಅಂದ್ರೆ ಅದನ್ನ ಸನ್ನದ್ಧವಾಗಿ ಇಟ್ಕೊಂಡಿದ್ದಾರೆ, ಇನ್ನೂ ಕೂಡ ಬಳಸಿಲ್ಲ. ಅಂದ್ರೆ ಆರಂಭಿಕ ಹಂತದಲ್ಲೇ ಮ್ಯಾನ್ಯುವಲ್ ಆಗಿ ಈ ಒಂದು ಉತ್ಖನನ ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಏನು ಹಾರೆ ಪಿಕಾಸಿಗಳನ್ನ ಬಳಸಿ ಪೌರ ಕಾರ್ಮಿಕರು ಈ ಒಂದು ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಲ್ಲೇನಾದ್ರೂ ನೀರು ಬಂದಂತ ಸಂದರ್ಭದಲ್ಲಿ ಇಲ್ಲ ಏನಾದ್ರೂ ಕಲ್ಲು ಬಂಡೆಗಳು ಚ ಸಣ್ಣ ಸಣ್ಣ ಕಲ್ಲು ಬಂಡೆಗಳೇನಾದ್ರೂ ಸಿಕ್ಕಿದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಆ ಒಂದು ಅರ್ತ್ ಮೂವರನ್ನ ಕೂಡ ಮಿನಿ ಅರ್ತ್ ಮೂವರನ್ನ ಇಲ್ಲೇ ಸನ್ನದ್ಧರಾಗಿ ಇಟ್ಕೊಂಡಿರುವಂಥದ್ದು. ಸದ್ಯಕ್ಕೆ ಈ ಒಂದು ಭಾಗದಲ್ಲಿ ಈಗ ಮಳೆ ಆರಂಭ ಆಗಿರೋದ್ರಿಂದ ಈ ಒಂದು ಉತ್ಖನನ ಕಾರ್ಯಕ್ಕೆ ಸ್ವಲ್ಪ ತೊಡಕಾಗಿದೆ, ಆದ್ರೂ ಕೂಡ ಈಗ ಮುಂದುವರೆದಿದೆ.
Okay, yes,
ಸದ್ಯಕ್ಕೆ ಆರಂಭಿಸಿದ್ರೆ ಒಂದು ಒಂದೂವರೆ ಅಡಿಗಳಷ್ಟು ಡಿಗ್ ಮಾಡುವಂತ ಕಾರ್ಯ ನಡೀತಾ ಇದೆ. ಸದ್ಯಕ್ಕೆ ಏನು ಎಸ್ ಐ ಟಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯವನ್ನ ಪೌರ ಕಾರ್ಮಿಕರು ಕೂಡ ಇಲ್ಲಿ ಮಾಡ್ತಾ ಇರುವಂತದ್ದು. ರೆಹಮಾನ್.
okay, thank you Prithviraj.